Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಒಂದು ಸಿಂಪಲ್ಲಾಗಿ ಈಸಿ ಸ್ವೀಟ್ ಒಂದು ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: 1 ಕಪ್ಪಷ್ಟು ತುಪ್ಪ, 1 ಕಪ್ ಹಾಲು, 1 ಕಪ್ಪು ಬೇಸನ್ ಅಂದರೆ ಕಡಲೆ ಹಿಟ್ಟು, ಗೋಡಂಬಿ ಮತ್ತು ಇದು ಬಾದಾಮಿ, ಏಲಕ್ಕಿ ಪುಡಿ. ಮತ್ತು ಎಷ್ಟು ಹಿಟ್ಟು ತೊಗೊಂಡಿರ್ತೀರಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸೇಮ್ ಮೆಷರ್ಮೆಂಟಲ್ಲಿ ಕೂಡ ತೊಗೊಳ್ಬೋದು. ಸಿಂಪಲ್ಲಾಗಿ ಮಾಡೋ ಒಂದು ಸ್ವೀಟು ತೋರಿಸ್ತಾ ಇರೋದು ನೋಡಿರಿ. ಈ ಥರ ಒಂದು ಬೌಲ್ಗೆ ನಾನು ಫಸ್ಟ್ ಒಂದು ಚೂರು ತುಪ್ಪ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಗ್ಯಾಸ್ ಹಚ್ಬಿಟ್ಟು ಇದರೊಳಗೆ ನಾನು ಇದಿತ್ತಲ್ಲ ಗೋಡಂಬಿ ಮತ್ತು ಇದು ಬಾದಾಮಿ ಒಂಚೂರು ಹಿಂಗೆ ಹೆರಿದಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಇದನ್ನು ಫಸ್ಟು ಹೀಗೆ ಒಂದು ಸತಿ ಹುರಿದಿಟ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಇದು ತುಂಬ ಕೆಂಪಗೆ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ತುಪ್ಪದಲ್ಲಿ ಇದನ್ನು ಫ್ರೈ ಮಾಡಿಕೊಂಡು ಈ ಥರ ಒಂದು ಪ್ಲೇಟ್ಗೆ ನಾನು ಇದೇ ತುಪ್ಪನೇ ಒಂಚೂರು ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಹೀಗೆ ಹಾಕ್ಬಿಡ್ತೀನಿ. ಇದನ್ನ ಎಲ್ಲ ಕಡೆ ಹೀಗೆ ಆಗೋ ಹಾಗೆ ಹರಡ್ಕೊಂಬಿಡಿ. ಹೀಗೆ ಫಾಸ್ಟಾಗಿ ಮಾಡೋಕ್ಕೋಸ್ಕರ ಈ ಥರ ನೀವು ಮಾಡ್ಕೊಳ್ಳೋದು. ನೋಡಿ, ಇದು ಹಾಲಿತ್ತಲ್ಲ, ಇದು ಒಂದು ಬೌಲ್ ಹಾಲು ಈ ಥರ ಒಂದು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಹಿಟ್ಟಿತ್ತಲ್ಲ, ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ ಹೀಗೆ ಕಲಿಸ್ಕೋಬೇಕು. ಅದೇನೆಂದರೆ ನಿಮಗೆ ಗಂಟಾಗಬಾರ್ದು, ಅದಕ್ಕೋಸ್ಕರ ನಿಧಾನವಾಗಿ ಹೀಗೆ ಮೊದಲೇ ಹಿಟ್ಟನ್ನು ಒಂದ್ಸಲಿ ಜರಡಿನೂ ಆಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ನಿಧಾನಕ್ಕೆ ಕಲಸೋದ್ರಿಂದ ಒಂಚೂರು ಗಂಟಿಲ್ದಂಗೆ ಇರುತ್ತೆ ಅದು. ಈ ಥರ ಹಾಲಲ್ಲಿ ಮೊದಲೇ ಕಲಸಿಟ್ಕೊಳ್ಳೋದ್ರಿಂದ ನಿಮ್ಗದು ತುಪ್ಪ ಜಾಸ್ತಿ ಹೀರಲ್ಲ. ಹೀಗೆ ಕಲಿಸ್ಕೊಂಡ್ಬಿಡಿ ಚೆನ್ನಾಗಿ. ಹೀಗೆ ಕಲಸೋದೇ ನಿಮಗೆ ಒಂದು ಸ್ವಲ್ಪ ನಿಧಾನ ಆಗತ್ತೆ, ಆದರೆ ಅದು ಕಲಸೋದ್ರಿಂದ ಈ ಥರ ಗಂಟಿಲ್ದಂಗೆ ನಿಮ್ಮ ಸ್ವೀಟು ಮಾಡೋದು ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ಥರ ನಿಧಾನವಾಗಿ ಕಲಿಸ್ಕೊಳ್ಳೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ ಇದು ಎಲ್ಲೂ ಆ ಥರ ಬಬಲ್ಸ್ ಎಲ್ಲೂ ಬರ್ದ ಹಾಗೆ ನಿಧಾನವಾಗಿ ಮಾಡೋದ್ರಿಂದ ಹೀಗೆಲ್ಲ ಕ್ಲೀನಾಗಿರುತ್ತೆ ಇದು. ಹೀಗೆ ಹಾಲಲ್ಲಿ ಕಲಿಸ್ಕೊಂಡ್ಬಿಟ್ಟು ನಾನು ಗ್ಯಾಸ್ ಹಚ್ಚಿದ್ದೀನಿ. ಇದಕ್ಕೆ ಮೊದಲು ಈ ಬೌಲ್ಗೆ ತುಪ್ಪ ಹಾಕಿಲ್ಲ, ಇದನ್ನು ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಇದನ್ನು ನಿಧಾನವಾಗಿ ಹೀಗೆ ಕಲಿಸ್ಕೊಳ್ಳಿ.
ಅದೊಂಚೂರು ಇದಕ್ಕೆ ಹತ್ತದ ಹಾಗೆ ಇದು ಬಣ್ಣ ಬರಬೇಕು. ಅದು ಇದು ಎಲ್ಲ ಅಂಟ್ಕೊಳ್ದಂಗೆ ಹಿಂಗೆ ಬಿಡ್ತಾ ಬರುತ್ತಲ್ವ, ನೀವು ಆವಾಗ ಈ ತುಪ್ಪ ಇತ್ತಲ್ಲ ಇದನ್ನು ಹಾಕ್ಕೊಂಡ್ಬಿಡಿ. ಫುಲ್ ಇಟ್ಕೊಂಡಿದ್ದ ತುಪ್ಪನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಇದು ನಿಮಗೆ ಗೊತ್ತಾಗ್ತಾ ಇದೆ. ಇವಾಗ ಹಾಕಿದ ತುಪ್ಪನ ಅಷ್ಟೂ ಹೀರ್ಕೊಂಡ್ಬಿಟ್ಟಿದೆ. ಇದು ಹಿಟ್ಟು ಹಾಕಿದ್ವಲ್ಲ ಅದು ಹೀರ್ಕೊಂಡೆಲ್ಲ ಹಿಂಗಿದಾದಾಗ ನೀವು ಇದೇನು ಕಲರ್ ತುಂಬ ಬರೋದು ಬೇಡ. ಇವಾಗ ನೀವು ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಹಾಕ್ಕೊಂಡು ಕಲಿಸ್ತಾ ಹೋಗಿ. ನಿಧಾನಕ್ಕೆ ಮಾಡೋದ್ರಿಂದ ನಿಮ್ದು ಈ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸಕ್ಕರೆ ನಾನು ಅಷ್ಟು ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಕಡಿಮೆ ಬೇಕು ಅಂದರೆ ನೀವು ಒಂದಕ್ಕೆ ಒಂದೇ ಅಷ್ಟೇ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಸಕ್ಕರೆ ಎಲ್ಲ ಮಿಕ್ಸ್ ಆಗಿ ಇದು ಒಂಥರ ಅಂಟ್ಕೊಳ್ದಂಗೆ, ಬೌಲ್ಗೆ ಅಂಟ್ಕೊಳ್ದಂಗೆ ಬರೋ ತನಕನೂ ನೀವು ಇದನ್ನು ಹೀಗೆ ಕಲಿಸ್ತಾ ಇರಿ. ನೋಡಿ, ಈ ಥರ ಹೀಗೆ ತುಪ್ಪ ಎಲ್ಲ ಬಿಟ್ಕೊಂಡು ಬಿಡತ್ತೆ ಇದು. ಅಲ್ಲಿವರೆಗೂ ನೀವು ಇದನ್ನು ಹದ ಅಂತ ತಿಳ್ಕೊಳ್ಳಿ. ಮತ್ತು ಆ ತುಪ್ಪನ ನೀವು ಆ ತುಪ್ಪದ ಇದು ಇಟ್ಕೊಂಡಿದ್ರಲ್ಲ ಅದಕ್ಕೆಲ್ಲ ಬೊಗ್ಗಿಸ್ಕೊಂಡ್ಬಿಡಿ. ನೀವು ತುಪ್ಪ ಜಾಸ್ತಿ ಏನು ಹಿಡಿಯಲ್ಲ, ಆದರೆ ಎಷ್ಟು ಹಿಡಿಯುತ್ತೆ ಅನ್ನೋದು ಗೊತ್ತಾಗದೇ ಇರೋದ್ರಿಂದ ನಾವೊಂದು ಸ್ವಲ್ಪ ಒಂದು ಬೌಲ್ ಅಂತ ತೊಗೊಂಡಿದ್ದೆ. ಇದು ನೋಡಿ, ಇದನ್ನು ಇದಕ್ಕೆ ಹಾಕ್ಬಿಡಿ. ಈ ಥರ ಗಟ್ಟಿ ಆದಮೇಲೆ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ ಅದಕ್ಕೆ ಹೀಗೆ ಕಟ್ ಮಾಡೋಕ್ಕೆ ಸುಲಭ ಅಂತ ಹೇಳಿ ನೀವು ಈ ಥರ ಸ್ಕ್ವೇರ್ದು ಇದನ್ನು ನೀವು ಒಂದು ತೊಗೊಂಡಿಟ್ಕೊಳ್ಳಿ. ಇದೇನು ಪಾಕ ಹೀಗೆ ಬರಬೇಕು ಅದೆಲ್ಲ ಏನಿಲ್ಲ, ನೀವು ಅದು ಗಟ್ಟಿಯಾಗೋ ತನಕ ಒಂಚೂರು ಕಲಿಸ್ತಾ ಇದ್ದರೆ ಆಯಿತು. ಇದು ಆರಕ್ಕೆ ಬಿಟ್ಟ ಮೇಲೆ, ಆರಿದ ಮೇಲೆ ನೀವು ಕಟ್ ಮಾಡಿ ಇದನ್ನು.
ಹೀಗೆ ಇಟ್ಬಿಟ್ಟು ನೀವೊಂದು ಸ್ವಲ್ಪ ಹೊತ್ತು 5 ನಿಮಿಷ ಬಿಟ್ಬಿಡಿ ಇದನ್ನು. ಆಮೇಲೆ ಕಟ್ ಮಾಡಿ ಇದನ್ನು. ಆಮೇಲೆ ಕೂಡ ನೀವು ಇನ್ನೂ ಇದು ಅಷ್ಟು ಬೇಗನೆ ಇದಾಗಿರಲ್ಲ, ಸ್ವಲ್ಪ ನಿಧಾನವಾಗಿ ಇಲ್ಲಿ ಎಲ್ಲ ಕಡೆ ಹೋಗೋ ಹಾಗೆ ನೀವು ಇದನ್ನು ಮಾಡ್ಬೋದು. ಇದನ್ನು ಹೀಗೆ ನೋಡಿ, ಈಗ ಎಲ್ಲ ಕಡೆನೂ ಪ್ಲೇಟ್ಗೆ ಫುಲ್ ಕೊನೆವರೆಗೂ ಮೂಲೆವರೆಗೂ ಎಲ್ಲ ಹೋಗೋ ಹಾಗೆ ನೀವು ಇದನ್ನು ರೆಡಿ ಮಾಡಿ. ನಿನ್ನೆ ಇನ್ನೂ ಇದಾಯ್ತಲ್ವಾ ವುಮೆನ್ಸ್ ಡೇ, ಅದಕ್ಕೆ ನಿನ್ನೆನೇ ಮಾಡೋಣ ಅಂದ್ಕೊಂಡಿದ್ದೆ, ನಿನ್ನೆ ಆಗಲೇ ಇಲ್ಲ ನೋಡಿ. ಅದಕ್ಕೆ ಇವತ್ತು ಮಾಡಿಬಿಡೋಣ ಸ್ವೀಟು ಅಂತ. ಮತ್ತು ಇನ್ನೂ ಒಂದು ಖುಷಿ ಏನು ಗೊತ್ತಾ, ಅಡುಗೆ ಅರಮನೆ ಇದರೊಳಗೆ ನನ್ನ ಒಬ್ಬ ವಿನ್ನರ್ ಅಂತಲೂ ಕೂಡ ನಾ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ನನಗೆ ಇವತ್ತು ನೋಟಿಫಿಕೇಷನ್ ಬಂತಲ್ವ, ಅದು ಒಂದು ಖುಷಿ ನನಗಿವಾಗ. ನೋಡಿ, ಹೀಗೆಲ್ಲನೂ ಹೀಗೆ ಮಾಡಿಬಿಡಿ. ಆಮೇಲೆ ನೀವು ಆರಿದ ಮೇಲೆ ಕೂಡ ನೀವು ಇದನ್ನು ಹೇಳಿದೆ ಅಲ್ವಾ ನಾನು ಆವಾಗಲೇ, ನೋಡಿ ಹೀಗೆಲ್ಲ ನೀಟಾಗಿ ಸರಿ ಮಾಡ್ಕೊಳ್ಬೋದು ಅದನ್ನು. ಇದನ್ನು ಹೀಗೆ ಇಟ್ಬಿಟ್ಟು ಆರಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಪೂರ ಆರಬೇಕಂತಿಲ್ಲ, ಸ್ವಲ್ಪ ಆರ್ತಾ ಇದೆ ಅಲ್ವಾ, ಒಂದು 50% ಹೀಗೆ. ಆವಾಗ ನಿಮ್ಗೆ ಬೇಕಾದ ಶೇಪ್ನ ನೀವು ಕಟ್ ಮಾಡ್ಕೊಂಡ್ಬಿಡಿ ಹೀಗೆ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ, ಭಾಳನೇ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಹಾಲು ಹಾಕಿದರೂ ಕೂಡ ನಾವು ತುಂಬ ಎಲ್ಲ ಇದನ್ನು ಮಾಡಿರೋದ್ರಿಂದ ಬಾಣಲಿಯಲ್ಲೇ ಇದು ಬೇಗ ಏನೂ ಕೆಡಲ್ಲ. ಮತ್ತು ಪಾಕ ಬರಲಿಲ್ಲ, ಆ ಥರ ಎಲ್ಲ ಕೆಟ್ಟೋಯ್ತು ಅಂತೆಲ್ಲ ಏನಿಲ್ಲ. ನೋಡಿ, ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ ನಾನು. ಆಮೇಲೆ ನಿಮ್ಗೆ ಇದನ್ನು ತೆಗೆದು ತೋರಿಸ್ತೀನಿ. ಇವಾಗ ಈ ಥರ ಎಲ್ಲ ಇದು ಕ್ಲೀನಾಗಿ ಒಣಗಿಬಿಟ್ಟಿದೆಯಲ್ವಾ, ಹೀಗೆ ಒಂದು ತಟ್ಟೆಗೆ ಹೀಗೆ ಇಟ್ಕೊಳ್ಳಿ ನೀವು. ಹೀಗೆ ಬೋಲ್ ಹಾಕೋದ್ರಿಂದ ಹೀಗೆ ಬಾರಿಸಿ ನೋಡಿ, ಎಲ್ಲ ಹೀಗೆ ಬಂದ್ಬಿಡುತ್ತೆ ಕ್ಲೀನಾಗಿ. ಆಮೇಲೆ ನೀವು ನೀಟಾಗಿ ಇದನ್ನು ಹೀಗೆ ಹೇಗೆ ಬೇಕೋ ಹಾಗೆ ತಟ್ಟೆಗೆ ಹೀಗೆ ಜೋಡಿಸ್ಕೊಳ್ಳಿ. ತುಂಬ ಸಿಂಪಲ್ಲಾಗಿರುತ್ತೆ ಇದು. ನಿಮಗೇನು ಕೆಟ್ಟೋಗುತ್ತೆ ಅನ್ನೋ ಪ್ರಾಬ್ಲಮ್ಮೇ ಇಲ್ಲ. ಸಾಧಾರಣ ಸ್ವೀಟಲ್ಲಿ ಏನಾಗುತ್ತೆ, ಅಯ್ಯೋ ಕೆಟ್ಟೋದ್ರೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಹಾಗಿಲ್ಲ ಇದು, ಆ ಥರ ಆಗಲ್ಲ ಇದು. ತುಂಬ ಈಸಿಯಾಗಿ ಈ ಹೊಸದಾಗಿ ಕಲಿಯೋರು ಕೂಡ ಈ ಸ್ವೀಟನ್ನು ಮಾಡ್ಬೋದು. ನೋಡಿ, ಇದಿದೆಯಲ್ಲ ತುಪ್ಪ ಕೂಡ ನಿಮಗೆ ಗೊತ್ತಾಗುತ್ತೆ ನೀವು ನೋಡಿದರೆ, ನಾನು ಇಟ್ಕೊಂಡಿದ್ರೊಳಗೆ ಎಷ್ಟೊಂದು ಮಿಕ್ಕಿದೆ ಅಂತ ಹೇಳಿಬಿಟ್ಟು. ಅದರಿಂದ ಎದುರು ಕಾಣೋ ಇಂಗ್ರೀಡಿಯೆಂಟ್ಸಲ್ಲೇ ನೀವು ಆರಾಮಾಗಿ ಈ ಸ್ವೀಟನ್ನು ರೆಡಿ ಮಾಡ್ಕೊಳ್ಬೋದು. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಭಾಳ ದಿವಸ ಕೂಡ ಇದು ಇರುತ್ತೆ. ಅದಕ್ಕೆ ಮಾಡ್ಬೋದು ಅಂತ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ತೋರಿಸೋದ್ರಿಂದ ಅಲ್ಲೂ ಫಾಲೋ ಮಾಡಿ. ನಮಸ್ಕಾರ.